ಹಲೋ ಸ್ನೇಹಿತರೆ, ನಮಸ್ಕಾರ ನಮಸ್ಕಾರ ಕರ್ನಾಟಕ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಫ್ಯಾಮಿಲಿ ಮನೆ ಏನು Construction ನಡೀತಾ ಇದೆ, ಸೊ ಅದರಲ್ಲಿ ಒಂದು ಸ್ಲ್ಯಾಬ್ ಪಾರ್ಟ್ ಬಗ್ಗೆ, ಅದರಲ್ಲಿ ಸ್ಲ್ಯಾಬ್ ಇದು ಕಾಂಕ್ರೀಟ್ ಆಗಿರ್ಬೋದು, ಸ್ಲ್ಯಾಬ್ ಬಾರ್ ಬೈಂಡಿಂಗ್ ಆಗಿರ್ಬೋದು, ಮತ್ತು ಸ್ಲ್ಯಾಬ್ ಕಾಂಕ್ರೀಟ್ ಬಗ್ಗೆನೂ, ಓಕೆ, ಅದರಲ್ಲಿ ರೀ Reinforcement ಆಗಿರ್ಬೋದು. ಸೊ ಎಲ್ಲದ್ರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಯಾವ ಯಾವೆಲ್ಲ ಪ್ರಾಬ್ಲಮ್ಗಳು ಅಂದರೆ ಯಾವೆಲ್ಲ ಇಶ್ಯೂಸ್ನ ನಾವು ಫೇಸ್ ಮಾಡಿದ್ವಿ, ಅದರಿಂದ ಹೇಗೆ ಹೊರಗೆ ಬಂದ್ವಿ, ಜೊತೆಗೆ ಒಂದು ನಮ್ಮ ಲೇಬರ್ಸು ಏನಂದರೆ ಒಂದು ಒಳ್ಳೆ ಕ್ವಾಲಿಟಿ ಸ್ಲ್ಯಾಬ್ ಬರೋದಕ್ಕೆ ಅವ್ರ ಕಾಂಟ್ರಿಬ್ಯೂಷನ್ ಏನು, ಇದೆಲ್ಲದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಸೊ ಹಾಗೆ ಇಂಜಿನಿಯರ್ ಕಾಂಟ್ರಿಬ್ಯೂಷನ್ ಏನು, ಅದೆಲ್ಲದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಅದಕ್ಕೂ ಮುಂಚೆ Kashyap Vlogs Kannada YouTube channel ಯಾರೆಲ್ಲ ಇದರಲ್ಲಿ ಬರುವಂಥ ವೀಡಿಯೋಸ್ನ ವಾಚ್ ಮಾಡ್ತಿದ್ದಾರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ, ಹಾಗೆ ಇದರಲ್ಲಿ ಬರುವಂಥ ವೀಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ, ಸೊ ಇವತ್ತಿನ ಕಂಟೆಂಟ್ ಬಗ್ಗೆ ಗಮನ ಹರಿಸೋಣ. ಸೊ ಇದು ಒಂದು ನನ್ನ ಮನೆಯ, ನಮ್ಮ ಫ್ಯಾಮಿಲಿ ಮನೆಯ ಒಂದು first floor first floor and second ಫ್ಲೋರ್ದು photos ಕೆಲವೊಂದಿದೆ. ಫಸ್ಟ್ ಫ್ಲೋರ್ದು ಒಂದು ಸ್ಲ್ಯಾಬ್ದು ಡ್ರಾಯಿಂಗ್. ಸೊ ಒಂದು ಕೆಲವೊಂದು ಒಂದು ಫಿಫ್ಟಿ ಪರ್ಸೆಂಟ್ ಅಥವಾ ಸಿಕ್ಸ್ಟಿ ಪರ್ಸೆಂಟ್ ಅಷ್ಟು ಬಾರ್ ಬೈಂಡಿಂಗ್ ಆದಮೇಲೆ ಅದ್ರ ಬ ಅದರ ರಿಲೇಟೆಡ್ ಒಂದು ಇಮೇಜ್. ಸೊ ಫಸ್ಟ್ ಈ ಬಾರ್ ಬೈಂಡಿಂಗ್ ಮಾಡೋದಕ್ಕೂ ಮುಂಚೆ ಈ ಥರ ನಾವು ನಿಮಗೆ ಗೊತ್ತಿರುತ್ತೆ, ಸೊ ಈ ಥರದ್ದು ಒಂದು ರೀಇನ್ಫೋರ್ಸ್ಮೆಂಟನ್ನು ಕೊಟ್ಕೊಳ್ತೀವಿ, ಸೆಂಟ್ರಿಂಗ್ ಅಂತ ಹೇಳ್ತೀವಿ. ಸೊ ಈ ಥರ ಮಾಡ್ಕೊಳ್ತೀವಿ. ಇಲ್ಲಿ ಏನಾಗುತ್ತೆ ಅಂತಂದರೆ, ನಾರ್ಮಲಿ ಬಾರ್ ಬೈಂಡಿಂಗ್ ಮಾಡೋಕ್ಕೂ ಮುಂಚೆ ಇದನ್ನು ಆದಷ್ಟು ನೀವು ಇಲ್ಲಿ ಕೆಲವೊಂದು ಕಡೆ ಓಪನಿಂಗ್ ನೋಡ್ಬೋದು, ದೊಡ್ಡ ದೊಡ್ಡ ಓಪನಿಂಗ್ಸ್ ಇದೆ ಎಲ್ಲ ಕಡೆ, ದೊಡ್ಡ ದೊಡ್ಡ ಕಂಪ್ಲೀಟ್ ಆಗಿ ಇಲ್ಲ ರೀ Reinforcement ಅಥವಾ ಏನು ನಾವು ಸೆಂಟ್ರಿಂಗ್ ಅಂತ ಹೇಳ್ತೀವಿ, ಆ ಕೆಲಸ ಕಂಪ್ಲೀಟ್ ಆಗಿ ಆಗಲಿಲ್ಲ. ಸೊ ಹಾಗಾಗಿ ದೊಡ್ಡ ದೊಡ್ಡ ಓಪನಿಂಗ್ ಕಾಣ್ತಾ ಇದೆ. ಸೊ ಈ ಸೆಂಟ್ರಿಂಗ್ ಹೊಡೆಯೋ ಟೈಮಲ್ಲಿ ಅಥವಾ Reinforcement ಕೊಡೋ ಟೈಮಲ್ಲಿ ನೋಡಿ, ಇಲ್ಲೊಂದು ನೋಡ್ಬೋದು ನೀವು, ಸಣ್ಣ ಸಣ್ಣ ಓಪನಿಂಗ್ಸ್ ಕಾಣ್ತಾ ಇದೆ. ಈ ಸಣ್ಣ ಸಣ್ಣ ಓಪನಿಂಗ್ಸ್ ಈ ಸಣ್ಣ ಸಣ್ಣ ಓಪನಿಂಗ್ಸ್ ನೋಡಿ ಇಲ್ಲೂ ನೋಡ್ಬೋದು. ಈ ಸಣ್ಣ ಸಣ್ಣ ಓಪನಿಂಗ್ಸ್ನ ನೀವು ಕ್ಲೋಸ್ ಮಾಡಬೇಕಾಗತ್ತೆ. ರೀಸನ್ ಇಷ್ಟೇ, ಮೇಲ್ಗಡೆಯಿಂದ ಬಾರ್ ಬೈಂಡಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಸೊ ನೀವು ಕಾಂಕ್ರೀಟಿನ ಸುರಿದಾಗ ಕಾಂಕ್ರೀಟನ್ನ ಸುರಿದಾಗ ಅಲ್ಲಿ ನಿಮಗೆ ತುಂಬ ಸಿಮೆಂಟಿನ ಅಂಶ ಏನಾಗುತ್ತೆ, ಕೆಳಗಡೆ ಹೋಗೋ ಚಾನ್ಸಸ್ ಇರುತ್ತೆ. ಕಂ ಸಿಮೆಂಟ್ ಏನದೆ ಕೆಳಗಡೆ ಫ್ಲೋರಿಗೆ ಅಥವಾ ನೆಲಕ್ಕೆ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಈ ಥರದ ಸಣ್ಣ ಪುಟ್ಟ ಓಪನಿಂಗ್ಸನ್ನು, ಅಂದರೆ ಏನಿದೆ ಓಪನ್ ಇದೆ ಅದನ್ನೆಲ್ಲದನ್ನು ಕ್ಲೋಸ್ ಮಾಡಬೇಕಾಗತ್ತೆ. ಸೊ ನಮ್ಮಲ್ಲಿ ಅಂಥ ತಪ್ಪುಗಳಾಗಲಿಲ್ಲ. ಸೊ ನಮ್ಮಲ್ಲಿ ಆ ತಪ್ಪುಗಳಾಗದಿರೋದಕ್ಕೆ ನಮ್ಮ ಇಂಜಿನಿಯರ್ಸ್ ಅಥವಾ ನಮ್ಮ ಲೇಬರ್ಸ್ ಏನು ಮಾಡಿದ್ರು ಅಂದರೆ, ನಾರ್ಮಲ್ ಆಗಿ ಕಾಂಕ್ರೀಟ್ ಟೇಪನ್ನು ಯೂಸ್ ಮಾಡಿದರು. ಒಂದು ನೀವು ನೋಡ್ಬೋದು, ಇಲ್ಲೆಲ್ಲ ಒಂದು ಗ್ರೇ ಕಲರ್ದು ಕಾಣುತ್ತೆ. ಸೊ ಇದು ಸ್ಲ್ಯಾಬ್ ಟೈಮಲ್ಲಿ ಒಂದು ಪ್ಲಾಸ್ಟಿಕ್ ಟೇಪನ್ನು ಯೂಸ್ ಮಾಡ್ತಾರೆ. ಸೊ ಆ ಟೇಪನ್ನು ಅಪ್ಲೈ ಮಾಡಿದ್ದಾರೆ. ಸೊ ಹಾಗಾಗಿ ನಮ್ಮಲ್ಲಿ ಅಂಥ ಏನು ಕಾಂಕ್ರೀಟು ಏನಿದೆ ಸಿಮೆಂಟಿನ ಅಂಶ ಕೆಳಗಡೆ ಪೋಲಾಗಲಿಲ್ಲ. ಮತ್ತು ನಮ್ಮ ಮಿಕ್ಸಿಂಗ್ ಪ್ರಮಾಣನೂ ಕೂಡ ಒಂದು ಒಳ್ಳೆ ರೀತಿಲಿತ್ತು. ಅದು ಎಲ್ಲದ್ರ ಬಗ್ಗೆ ಈಗ ಹೋಗ್ತಾ ಹೋಗ್ತಾ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ.
ಸೊ ನಾರ್ಮಲಿ ನಿಮಗೆ ಒಂದು ಸೆಂಟ್ರಿಂಗ್ ಆದಮೇಲೆ ನಾವು ಈ ಥರ ಬಾರ್ ಬೆಂಡಿಂಗ್ ಮಾಡ್ಕೊಳ್ತೀವಿ. ಈ ಥರ ಬಾರ್ ಬೆಂಡಿಂಗ್ ಆದಮೇಲೆ ಓ ಎಲೆಕ್ಟ್ರಿಷಿಯನ್ಸ್ ಎಲ್ಲೆಲ್ಲಿ ಪಾಯಿಂಟ್ಸ್ ಬರುತ್ತೆ. ಸೊ ಆ್ಯಸ್ ಪರ್ ಇಂಜಿನಿಯರ್ ಪ್ರಕಾರ, ಒಂದು ಎಲೆಕ್ಟ್ರಿಕಲ್ ಟೀಮ್ ಪ್ರಕಾರ ಅವ್ರು ಎಲ್ಲೆಲ್ಲಿ ನಾವು ಏನು ಓನರ್ ಕೇಳಿರ್ತಾರೆ ರಿಕ್ವೈರ್ಮೆಂಟ್, ಎಲ್ಲೆಲ್ಲಿ ಫ್ಯಾನ್ ಬೇಕು, ಎಲ್ಲೆಲ್ಲಿ ಏನು ಹೇಳಿ ಸ್ವಿಚ್ಗಳು ಬೇಕು, ಅದ್ರ ಪ್ರಕಾರ ಅವರು ಈ ಥರದ ಪಾಯಿಂಟ್ಗಳನ್ನು ಫಿಕ್ಸ್ ಮಾಡ್ತಾರೆ. ಸೊ ಫಿಕ್ಸ್ ಮಾಡ್ಬೇಕಾದ್ರೆ ಸಿಂಪಲ್ ಆಗಿ ನಿಮಗೆ ಕಾಂಕ್ರೀಟ್ ಅಡಿಗಡೆ ಹೋಗದಿರೋ ಥರ ಮಣ್ಣನ್ನು ಏನು ಏನು ಜಂಕ್ಷನ್ ಬಾಕ್ಸ್ ಏನು ಫಿಟ್ ಮಾಡ್ತಾರೆ ಅದ್ರ ಕೆಳಗಡೆ ಮಣ್ಣು ಅಥವಾ ಬೇರೆ ಬೇರೆ ಕಲರ್ ಪೇಪರ್ಗಳನ್ನ ಹಾಕ್ತಾರೆ. ನಮ್ಮಲ್ಲಿ ನಾವು ಮಣ್ಣನ್ನು ಯೂಸ್ ಮಾಡಿದ್ವಿ. ಆ ಮಣ್ಣು ಏನಾಗುತ್ತೆ ನಿಮಗೆ ಅಲ್ಲಿ ಟೈಟಾಗಿ ಕೂತ್ಕೊಂಡಾಗ ನಿಮಗೆ ಅಲ್ಲಿ ಕೆಳಗಡೆ ನಿಮಗೆ ಕಾಂಕ್ರೀಟ್ ಹೋಗ್ದ ಹೋಗಲ್ಲ, ಸಿಮೆಂಟಿನ ಅಂಶ ಹೋಗಲ್ಲ. ಸೊ ಹಾಗಾಗಿ ನಮಗೆ ಕೆಳಗಡೆ ಈಸಿಯಾಗಿ ಜಂಕ್ಷನ್ ಬಾಕ್ಸ್ಗಳು ಕಾಣುತ್ತೆ. ಸೊ ಅದರಿಂದ ನಮಗೆ ಎಲೆಕ್ಟ್ರಿಕಲ್ ಪಾಯಿಂಟನ್ನು ಐಡೆಂಟಿಫೈ ಮಾಡೋದಕ್ಕೆ ಸ್ಲಾಬ್ ಎಲ್ಲ ಡ್ರೈ ಆದಮೇಲೆ ಈಸಿ ಆಗುತ್ತೆ. ಓಕೆ, ಇದು ಕಂಪ್ಲೀಟ್ ಬಾರ್ ಬೆಂಡಿಂಗ್ ಆಗಿರುವಂಥದ್ದು. ಸೊ ನೀವು ನೋಡ್ಬೋದು ಇಲ್ಲಿ ಕಂಪ್ಲೀಟ್ ಬಾರ್ ಬೆಂಡಿಂಗ್ ಆಗಿದೆ. ನಮ್ಮಲ್ಲಿ ಲೇಬರ್ಸು ಈ ಸೆಂಟ್ರಿಂಗಲ್ಲಿ ತುಂಬ ಅಚ್ಚುಕಟ್ಟಾಗಿ, ನಾನು ಎಲ್ಲ ವೀಡಿಯೋದಲ್ಲಿ ಸಣ್ಣ ಪುಟ್ಟ ಮಿಸ್ಟೇಕ್ಗಳ ಬಗ್ಗೆನೇ ಮಾತಾಡ್ತಾ ಇದ್ದೆ, ಬಟ್ ಈ ವಿಡಿಯೋದಲ್ಲಿ ಮಿಸ್ಟೇಕ್ಗಳು ನನಗೆ ಕಾಣಲಿಲ್ಲ. ಮತ್ತು ಕಂಪ್ಲೀಟಾಗಿ ಬಾರ್ ಬೆಂಡಿಂಗಲ್ಲಿ ಸಖತ್ತಾಗಿ ಆ್ಯಸ್ ಪರ್ ಸ್ಟ್ರಕ್ಚರ್ ಡ್ರಾಯಿಂಗ್ ಪ್ರಕಾರನೇ ಮಾಡಿದ್ದಾರೆ. ಎಲ್ಲೂ ಕಬ್ಬಣದಲ್ಲಿ ಮಿಸ್ಟೇಕ್ ಆಗಲಿ ಅಥವಾ ಒಂದು ಇಂಚು ಅರ್ಧ ಇಂಚು ಶಾರ್ಟೇಜ್ ಮಾಡಿರುವಂಥದ್ದು, ಕಟ್ ಮಾಡಿರುವಂಥದ್ದು, ಎಂಡಲ್ಲಿ ಅಥವಾ ಯಾವುದೇ ಇದರಲ್ಲಿ ಲೆಗ್ ಹೊಡೆಯುವಂಥದ್ದಾಗಲಿ, ಸೊ ಪಿಲ್ಲರ್ ಹತ್ರ ಲೆಗ್ ಹೊಡೆಯೋದಾಗಿರ್ಬೋದು, ಆಮೇಲೆ ಎಕ್ಸ್ಟ್ರಾ ಬಾರ್ಗಳಾಗಿರ್ಬೋದು, ಆಮೇಲೆ ಪ್ರತಿಯೊಂದು ಅಂತಂದರೆ ಏನು ಡಯಾಮೀಟರ್ ಆಫ್ the ಏನು ಹೇಳ್ತಾರಲ್ಲ, ಯಾವ್ಯಾವ ರಾಡನ್ನು ಯೂಸ್ ಮಾಡ್ಬೇಕು, ಎಲ್ಲೆಲ್ಲಿ ಯೂಸ್ ಮಾಡ್ಬೇಕು, ಅಲ್ಲಿಗೆ ಪ್ರಾಪರಾಗಿ ಯೂಸ್ ಮಾಡಿರುವಂಥದ್ದು. ಸೊ ಹೋಲ್ ಟೀಮು ಒಂದು ಯೂನಿಟ್ ಆಗಿ ಕೆಲಸ ಮಾಡಿ ಒಂದು ಒಳ್ಳೆ ರೀತಿಯಲ್ಲಿ ಸ್ಲ್ಯಾಬ್ ಬಂದಿದೆ. ಸೊ ತೋರಿಸ್ತಾ ತೋರಿಸ್ತಾ ಹೋಗ್ತೀನಿ ನಿಮಗೆ, ಅಲ್ಲೇನಾದರೂ ಇಶ್ಯೂಸ್ ಬಂದರೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ಅದೇ ಥರ ಸೆಕೆಂಡ್ ಫೋಟೋ, ಇದ್ರ ಬಗ್ಗೆ ಲಾಸ್ಟಿಗೆ ಮಾತಾಡೋಣ, ಈಗ ಬೇಡ. ಸೊ ಈ ಟೇಪ್ ಬಗ್ಗೆ ನಿಮಗೆ ಆಲ್ರೆಡಿ ಹೇಳಿದೆ. ಸೊ ಈ ಟೇಪ್ ತುಂಬ ಇಂಪಾರ್ಟೆಂಟು. ಸಣ್ಣ ಪುಟ್ಟ ಓಪನಿಂಗ್ ಇದ್ದರೆ ಇದನ್ನು ಆಲ್ಮೋಸ್ಟ್ ಎಲ್ಲೆಲ್ಲಿ ನೀವು ಈ ವುಡ್ಗಳು ಹೊಡೆದಿರೋ ಅಲ್ಲೆಲ್ಲ ಕಡೆನೂ ನೀವು ಈ ಥರ ಟೇಪ್ಗಳನ್ನ ಯೂಸ್ ಮಾಡಿ, ಅವಾಗ ಸಿಮೆಂಟಿನ ಅಂಶ ಕೆಳಗಡೆ ಲೀಕ್ ಆಗುವಂಥದ್ದು ಸೇವ್ ಆಗುತ್ತೆ, ಅಂದರೆ ಉಳಿತಾಯ ಆಗುತ್ತೆ. ಇಲ್ಲಿ ನೋಡ್ಬೋದು ಇಂಥ ಜಾಗದಲ್ಲಿ ಓಪನಿಂಗ್ ಇದೆ. ನೆಕ್ಸ್ಟ್ ಟೇಪನ್ನು ಅಪ್ಲೈ ಮಾಡ್ತಾರೆ ನೋಡಿ, ಇಲ್ಲಿ ಸಣ್ಣ ಪುಟ್ಟ ಓಪನಿಂಗ್ ಇದೆ. ಮತ್ತೆ ಎಂಡಲ್ಲೂ ಕೂಡ ನಮಗೆ ಈ ಥರ ನಾವು ಎಷ್ಟು ಥಿಕ್ನೆಸ್ ಬರುತ್ತೆ, ನಮ್ಮಲ್ಲಿ ನಾವು ಸೆಂಟ್ರ್ ಒಂದು ಸಿಕ್ಸ್ ಇಂಚ್ ಅಷ್ಟು ಥಿಕ್ನೆಸ್ ಅಷ್ಟು ಕಾಂಕ್ರೀಟ್ ಹಾಕಿದ್ದೀವಿ. ಸೊ ಹಾಗೆ ಸೈಡಲ್ಲಿ ಫೈವ್ ಇಂಚ್ ಅಷ್ಟು ಹಾಕಿದ್ವಿ, because of small water flow ಇರಲಿ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ನೋಡಿ, ಈ ಸ ಎಂಡಲ್ಲಿ ಹಲಿಗೆ ಹೊಡೆಯೋದು ಕೂಡ ಇಂಪಾರ್ಟೆಂಟು. ಯಾಕೆಂತಂದರೆ ಕೆಲವರು ಸಣ್ಣ ಸಣ್ಣ ಇದನ್ನು ಹೊಡಿತಾರೆ, ಯಾವುದನ್ನ ಪ್ಲೇವುಡ್ಡನ್ನು ಹೊಡಿತಾರೆ. ಪ್ಲೇವುಡ್ಡನ್ನು ಅಷ್ಟು ಸಜೆಸ್ಟ್ ಮಾಡಲ್ಲ, ಯಾಕಂದರೆ ಬೆಂಡ್ ಆಗೋ ಚಾನ್ಸ್ ಇರುತ್ತೆ. ಈ ಥರ ಪ್ರಾಪರಾಗಿ ತಿಕ್ಕಾಗಿರುವಂಥದ್ದು ಒನ್ ಆ್ಯಂಡ್ ಹಾಫ್ ಇಂಚ್ ಅಥವಾ ಮುಕ್ಕಾಲು ಇಂಚ್ ಹಲಿಗೆಗಳು ಹೊಡೆಯೋದು ಬೆಟ್ರು. ಸೊ ಇದು ಕೂಡ ಅದೇ ಇಮೇಜು. ಸೊ ಇಲ್ಲೂ ಕೂಡ ನೋಡಿ ಸ್ಮಾಲ್ ಸ್ಮಾಲ್ ಓಪನಿಂಗ್ಸ್ ಇದೆ. ನೆಕ್ಸ್ಟು ಇಲ್ಲೂ ಕೂಡ ನಮಗೆ ಟೇಪನ್ನು ಅಪ್ಲೈ ಮಾಡ್ತಾರೆ. ಆಲ್ರೆಡಿ ಇಲ್ಲೊಂದಷ್ಟು ಜಾಗದಲ್ಲಿ ಟೇಪನ್ನು ಅಪ್ಲೈ ಮಾಡಿದ್ದಾರೆ, ನೀವು ನೋಡ್ಬೋದು.
ಸೊ ಇದು ಇದರಲ್ಲಿ ಬೀಮ್ ಕೂಡ ನಾವು ಇದರಲ್ಲೂ ಕೂಡ ಆ್ಯಸ್ ಪರ್ ಡ್ರಾಯಿಂಗ್ ಅಂದರೆ ಎಲ್ಲೆಲ್ಲಿ ಕಾಲಮ್ ಹತ್ರ ಎಕ್ಸ್ಟ್ರಾ ಬಾರ್ ಬರುತ್ತೆ. ಸೊ ಎಕ್ಸ್ಟ್ರಾ ಬಾರ್ ಅಂತಂದರೆ ಸೊ ಮೇಲ್ಗಡೆ ಸಿಕ್ಸ್ಟೀನು ಕೆಳಗಡೆ ಸಿಕ್ಸ್ಟೀನ್ ಇರುತ್ತೆ ಅಲ್ಲ, ಇಲ್ಲಿ ಟ್ವೆಲ್ ಟ್ವೆಲ್ ಯೂಸ್ ಮಾಡಿದ್ದಾರೆ ಅಲ್ಲ, ಕೆಳಗಡೆ ಎರಡು ಸಿಕ್ಸ್ಟೀನು ಮೇಲ್ಗಡೆ ಟ್ವೆಲ್ ಯೂಸ್ ಮಾಡಿದ್ದಾರೆ. ಅದ್ರ ಮಧ್ಯದಲ್ಲಿ ಎಲ್ಲಿ ನಮಗೆ ಪಿಲ್ಲರ್ ಬರುತ್ತೆ ಸೊ ಅಲ್ಲಿ ನಮಗೆ ಎಕ್ಸ್ಟ್ರಾ ಬಾರ್ಗಳು ಸಿಕ್ಸ್ಟೀನ್ ಎಮ್ ಎಮ್ ರಾಡನ್ನು ಪಾಸ್ ಮಾಡಿದ್ದಾರೆ ನೋಡಿ. ಸೊ ಇಲ್ಲೂ ಕೂಡ ನೀವು ನೋಡ್ಬೋದು ಮಧ್ಯದಲ್ಲಿ ಸಿಕ್ಸ್ಟೀನ್ ಎಮ್ ಎಮ್ ರಾಡನ್ನು ಪಾಸ್ ಮಾಡಿದ್ದಾರೆ ಎಕ್ಸ್ಟ್ರಾ ಬಾರ್. ಸೊ ಇದು ಔಟರ್ ಬೀಮು. ಸೊ ಇಲ್ಲೂ ಕೂಡ ಎಕ್ಸ್ಟ್ರಾ ಬಾರನ್ನು ಇಲ್ಲಿ ಎಂಡಲ್ಲಿ ಪಾಸ್ ಮಾಡಿದ್ದಾರೆ. ಮೇಲ್ಗಡೆ ಕೆಳಗೆ ಎರಡು ಮೇಲ್ಗಡೆ ಎರಡು ರಾಡ್ಗಳು ಹಾಕಿ ಮಧ್ಯದಲ್ಲಿ ಒಂದು ಎಕ್ಸ್ಟ್ರಾ ಬಾರನ್ನು ಸಿಕ್ಸ್ಟಿ ಎಮ್ ಎಮ್ ರಾಡನ್ನು ಪಾಸ್ ಮಾಡಿದ್ದಾರೆ. ಸೊ ಇದೆಲ್ಲ as per structure drawing. So ಇದನ್ನು ನಿಮಗೆ ಒಂದು ಸ್ಲಾಬ್ ಆಗಬೇಕಾದ್ರೆ ನಿಮ್ಗೆ ಒಂದಷ್ಟು ಮಿನಿಮಮ್ ಡ್ರಾಯಿಂಗ್ ನೋಡೋಕೆ ಗೊತ್ತಿರಬೇಕು. ಗೊತ್ತಿಲ್ಲ ಅಂತಂದರೆ ಲೇಬರ್ ಕಡೆಯಿಂದ ಮಿಸ್ಟೇಕ್ ಆಗೋ ಚಾನ್ಸಸ್ ತುಂಬ ಡೆಫಿನೆಟ್ಲಿ ಇರುತ್ತೆ. ಎಕ್ಸ್ಟ್ರಾ ಬಾರ್ ಎಲ್ಲಿಂದ ಎಲ್ಲಿಗೆ ಬರುತ್ತೆ, ನಿಮಗೆ ಲೆಗ್ ಎಲ್ಲಿ ಹೊಡಿಬೇಕು, ಓಕೆ, ಆಮೇಲೆ ಮ್ಯಾಟ್ಗಳು ಎಲ್ಲಿ ಬರಬೇಕು. ಸೊ ಇವೆಲ್ಲ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಗೆ ಗೊತ್ತಿಲ್ಲ ಅಂದರೆ ಯಾರು ಲೇಬರ್ ಸೂಪರ್ವೈಸರು ಅಥವಾ ಇಂಜಿನಿಯರ್ ಹತ್ರ ಕೇಳಿ ತಿಳ್ಕೊಳ್ಳಿ. ಸೊ ಇಲ್ಲ ಅಂತ ಅಂದರೆ ತುಂಬ ಪ್ರಾಬ್ಲಮ್ ಆಗುತ್ತೆ ಸ್ಲ್ಯಾಬಲ್ಲಿ, ತುಂಬ ಏನೋ ಹೇಳ್ತಾರೆ ಬಾರ್ ಬೆಂಡಿಂಗಲ್ಲಿ ಮೋಸ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದು ಆದಷ್ಟು ನೀವು ಒಂದು ಬಿಲ್ಡಿಂಗ್ ನೋಡ್ತಾ ಇದ್ದೀರ ಅಂದರೆ ತುಂಬ ಸಿಂಪಲ್, ಅಂಥ ಕಾಂಪ್ಲಿಕೇಟ್ ಏನಲ್ಲ ಡ್ರಾಯಿಂಗು, ತುಂಬ ಸಿಂಪಲಾಗಿ ಯಾರು ಕೂಡ ಅರ್ಥ ಮಾಡ್ಕೊಬೋದು. ಒಂದೆರಡು ಸರಿ ನೋಡೋಷ್ಟೊತ್ತಿಗೆ ಗೊತ್ತಾಗುತ್ತೆ. ಹಾಗೆ ಸ್ಲ್ಯಾಬಲ್ಲಿ ನೀವು ಕೆಳಗಡೆ ಬಾರ್ ಬೆಂಡಿಂಗ್ ಕೆಳಗಡೆ ನೀವು ಬ್ಲಾಕನ್ನು ಇಡಬೇಕಾಗುತ್ತೆ ನೋಡಿ. ಇದೊಂದು ಸ್ಮಾಲು, ಇದಕ್ಕೊಂದು ಟೆಕ್ನಿಕಲ್ ವರ್ಡ್ ಹೇಳ್ತಾರೆ, ನನಗೆ ನೆನಪು ಬರ್ತಾ ಇಲ್ಲ. ಸೊ ಯಾಕೆಂದರೆ ಈ ರಾಡ್ ಕೆಳಗಡೆ ರಾಡ್ಗಳು ಕಾಂಕ್ರೀಟ್ ಹಾಕಿದಾಗ ಕೆಳಗಡೆ ಕಾಣಬಾರ್ದು, ಆಮೇಲೆ ಒಂದು ಸರ್ಟನ್ ಹೈಟ್ ಮೇಲ್ಗಡೆ ಇರಬೇಕು. ಸೊ ಹಾಗಾಗಿ ಈ ಸಣ್ಣ ಸಣ್ಣ ಬ್ಲಾಕ್ಗಳನ್ನು ಯೂಸ್ ಮಾಡ್ತೀವಿ, ಅಲ್ಲಲ್ಲೇ ಇಡ್ತಾರೆ. ಸೊ ನಿಮ್ಗೆ ಯಾವುದಾದ್ರೂ ಒಂದು ಇಮೇಜಲ್ಲಿ ಕಾಣ್ಬೋದು. ಸೊ ಬರೋ ಅಂಥ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ, ಸೊ ಆವಾಗ ಗೊತ್ತಾಗುತ್ತೆ ನಿಮಗೆ. ಓಕೆ, ನೆಕ್ಸ್ಟ್ ಒಂದೊಂದೇ ವಿಡಿಯೋ ನೋಡ್ತಾ ಹೋಗೋಣ, ನಮ್ಮಲ್ಲಿ ಕಾಂಕ್ರೀಟನ್ನು ನಾವು ಯಾವ ಥರ ಮಾಡಿದ್ವಿ ಅಂತ ಅಂದ್ಬಿಟ್ಟು. ನೋಡಿ, ಇದು ಒಂದು ಫಿಲ್ ಆಗಿರುವಂಥ ಕಾಂಕ್ರೀಟು ಮೇಲ್ಗಡೆ ನಮಗೆ ಫಸ್ಟ್ ಇದಕ್ಕೆ ಬಂದಿದೆ. ಸೊ ನಾವು ಒಂದು ಲಿಫ್ಟಿಂಗ್ ಮೆಷಿನನ್ನು ಯೂಸ್ ಮಾಡ್ಕೊಂಡಿದ್ದೀವಿ. ಸೊ ನೆಕ್ಸ್ಟು ಇದೊಂದು ತ್ರೀ ವೇ ಒಂದು ಸಿಂಗಲ್ ವೀಲ್ ಮೂಮೆಂಟ್ ಇರುವಂಥ ಟ್ರಾಲಿಗೆ ನಾವು ಅದನ್ನು ಅನ್ಲೋಡ್ ಮಾಡ್ತೀವಿ. ಸೊ ಅನ್ಲೋಡ್ ಮಾಡಿ ನಾವು ಈ ಥರ ತಂದು ಹಾಕ್ತೀವಿ, ಎಲ್ಲಿಗೆ ಬೇಕೋ ಅಲ್ಲಿಗೆ ಈ ಥರ ಹಾಕಿ ಹಾಕಿದ್ದಾರೆ.
ಯಾರ
ನೆಕ್ಸ್ಟು ನಮಗೆ ಎಲ್ಲಿ ಸ್ವಲ್ಪ ನೋಡಿ, ಅದು ಲೇಬರ್ಸ್ ಅದನ್ನೇ ಹೇಳ್ತಾ ಇದ್ದಾರೆ, ಸ್ವಲ್ಪ ಜಲ್ಲಿಯಲ್ಲಿ ವ್ಯತ್ಯಾಸ ಆಗಿದೆ ಅಂತ. ಸೊ ಅದನ್ನೆಲ್ಲ ಒಂದು ಡಿಸ್ಕಷನ್ ಮಾಡೋಣ. ನೋಡಿ ಇಲ್ಲಿ ಅದು ಯಾಕೆ ಜಲ್ಲಿ ಎಕ್ಸ್ಟ್ರಾ ಆಯಿತು ನೋಡಿ.
ಮಣ್ಣು ಬೇಕಿತ್ತು.
ಮತ್ತೆ ಮತ್ತೆ ನಮ್ಮ ಮೇಲ್ಗಡೆ ವರ್ಕ್ ಮಾಡೋ ಲೇಬರ್ಸ್ ಹೇಳ್ತಾ ಇದ್ದಾರೆ ಕೆಳಗಡೆ ಮಿಕ್ಸಿಂಗಲ್ಲಿ ಇಶ್ಯೂಸ್ ಆಗಿದೆ ಅಂತ ಅಂದ್ಬಿಟ್ಟು.
ಆ ಆ ಹಾ ನಿಮ್ಮ ಮೇಲೆ ನಂಬಿಕೆ.
ಓಕೆ, ಓಕೆ, ಮತ್ತೆ ನಾವು ಇಲ್ಲಿ ವೈಬ್ರೇಟರ್ನ ಯೂಸ್ ಮಾಡಿದ್ವಿ. ಇಲ್ಲಿ ಪಕ್ಕದಲ್ಲಿ ವೈಬ್ರೇಟರ್ ಇದೆ. ಸೊ ಇಲ್ಲಿ ಸದ್ಯಕ್ಕೆ ಈಗ ಸುರಿತಾ ಇದ್ದಾರೆ. ಸೊ ಕಮ್ ನೆಕ್ಸ್ಟ್ ಬರುವಂಥ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಯಾಕಂದರೆ ಬೀಮ್ ಕೆಳಗಡೆ ಎಲ್ಲ ಹೋಗಬೇಕಾಗುತ್ತೆ ಪ್ರಾಪರಾಗಿ. ಸೊ ಹಾಗಾಗಿ ಒಂದು ವೈಬ್ರೇಟರ್ನ ಯೂಸ್ ಮಾಡಿ. ಸೊ ಇದು ಅನ್ಲೋಡ್ ಮಾಡುವಂಥದ್ದು. ಸೊ ಮೇಲ್ಗಡೆ ಟಾಪ್ ಬಂದಾದಮೇಲೆ ಅನ್ಲೋಡ್ ಮಾಡುವಂಥದ್ದು ನೋಡಿ. ನೆಕ್ಸ್ಟ್ ಇಲ್ಲಿ ನಾವು ಕೆಳಗಡೆ ಹಾಕಿದ್ದೀವಿ. ಸೊ ನೋಡಿ, ನೆಕ್ಸ್ಟ್ ವೈಬ್ರೇಟರ್ನ ಹಾಕ್ತಾರೆ ನೋಡಿ, ವೈಬ್ರೇಟರ್ನ ಹಾಕ್ತಾ ಇದ್ದಾರೆ. ಸೊ ಇದು ಹನಿ ಕಾಂಬೋ, ಹೋಲ್ಸ್ ಹೋಲ್ಸ್ ಬರಬಾರ್ದು ಅಂತ, ಹನಿ ಕಾಂಬೋ ಬರಬಾರ್ದು ಅಂತೇಳಿ ಯಾವುದೇ ಬೀಮ್ಗಳಲ್ಲಿ ಅಥವಾ ಸ್ಲ್ಯಾಬ್ ಯೂನಿಟಲ್ಲಿ ನಾವೊಂದು ಸಾಲಿಡ್ ಸಿಕ್ಸ್ ಇಂಚ್ ಹಾಕಿದಾಗ ಯಾವುದೇ ಕಾರಣಕ್ಕೂ ಇದು ಬರಬಾರ್ದು ಅಂತ ಅಂದ್ಬಿಟ್ಟು, ಹನಿ ಕಾಂಬೋ ಬರಬಾರ್ದು ಅಂತ ಅಂದ್ಬಿಟ್ಟು ನಾವು ವೈಬ್ರೇಟರ್ನ ಯೂಸ್ ಮಾಡಿದ್ವಿ. ಹಾಗೆ ನೋಡಿ, ಇನ್ನೊಬ್ಬರು ಲೇಬರ್ಸು ಜೆಲ್ಲಿ ಒಂದು ರಾಡಲ್ಲಿ ಚುಚ್ಚುತ್ತಾ ಇದ್ದಾರೆ. ಸೊ ಕರೆಕ್ಟಾಗಿ ಎಲ್ಲ ಕಡೆ ಮೂವ್ ಆಗಲಿ ಅಂತ ಅಂದ್ಬಿಟ್ಟು ನೀಟಾಗಿ ನೋಡಿ. ಒಂದು ConcreteMix ಆದಮೇಲೆ ಸೊ ಇದನ್ನು ಅನ್ಲೋಡ್ ಮಾಡಿ ಮತ್ತೆ ನೆಕ್ಸ್ಟ್ ಲಿಫ್ಟಲ್ಲಿ ಅಪ್ ಆಗುತ್ತೆ. ಈ ವಿಡಿಯೋದಲ್ಲಿ ನೋಡ್ಬೋದು ನಮ್ಮಲ್ಲಿ ಮಿಕ್ಸಿಂಗ್ ನಾವು ಯಾವ ಥರ ಮಾಡಿದ್ವಿ ಅಂತ. ಸೊ ಇದು ಒಂದು ಒಂದು ಬುಟ್ಟಿ ಜೆಲ್ಲಿ ಅಂತಂದು ಹಾಕಿದ್ವಿ. ನೆಕ್ಸ್ಟು ಅಲ್ಟ್ರಾಟೆಕ್ ಸಿಮೆಂಟನ್ನು ಯೂಸ್ ಮಾಡಿದ್ವಿ. ಅದೇ ಥರ ನೀರು ಹಾಕೊಂಡು ನೋಡಿ, two hundred M L UltraTech ಕೆಮಿಕಲನ್ನು apply ಮಾಡ್ತಾನೆ ಅವನು. ಸೊ ಯಾವುದಕ್ಕೆ ಅಂದರೆ ವೆದರ್ ಪ್ರೂಫ್ ಮಾಯ್ಶ್ಚರ್, ಅಂದರೆ ವೆದರ್ ಪ್ರೂಫ್ ಮಳೆಗಾಲದಲ್ಲಿ ನಮಗೆ ಒಳಗಡೆ ಮಾಯ್ಶ್ಚರ್ ಬರಬಾರ್ದು ಅಂತ ಅಂದ್ಬಿಟ್ಟು ನೋಡಿ ಅವನು ಅಪ್ಲೈ ಮಾಡ್ತಾನೆ ಟೂ ಹಂಡ್ರೆಡ್ ಎಮ್ ಎಲ್. ಇಲ್ಲಿ ನೋಡಿ, ಒಂದು ಕಪ್ಪಲ್ಲಿ ಸುರಿದ. ಓಕೆ ನೋಡಿ, ಹಾಗೆ ಎರಡು ಬುಟ್ಟಿ ಜಲ್ಲಿ ಬಂತು. ಸೊ ನಾವಿಲ್ಲಿ ಯೂಸ್ ಮಾಡಿರುವಂಥದ್ದು ಒಂದು ಮೂಟೆ ಸಿಮೆಂಟಿಗೆ ನಾಲ್ಕು ಬುಟ್ಟಿ ಎಮ್ ಸ್ಯಾಂಡ್, ನಾಲ್ಕು ಬುಟ್ಟಿ ಜಲ್ಲಿ. So almost M twenty two grade ಅಷ್ಟು ಕಾಂಕ್ರೀಟ್, ಅಂದರೆ ಎಮ್ ಟ್ವೆಂಟಿಗಿಂತನೂ ಒಂಚೂರು ಸ್ಟ್ರಾಂಗಾಗಿ ಹಾಕಿದ್ದೀವಿ. ಸೊ ಇಲ್ಲಿ ಒಂದು ಮೂಟೆ ಅಲ್ಟ್ರಾಟೆಕ್ ಸಿಮೆಂಟಿಗೆ two hundred M L weather proof chemical UltraTech ಇದೆ. ಸೊ ಹಾಗೆ ನಾಲ್ಕು ಬುಟ್ಟಿಯಷ್ಟು ಎಮ್ ಸ್ಯಾಂಡ್, ನಾಲ್ಕು ಬುಟ್ಟಿಯಷ್ಟು ನಾವು ಬೇಬಿ ಜಲ್ಲಿಯನ್ನು ಯೂಸ್ ಮಾಡಿದ್ವಿ ನೋಡಿ. ಸೊ ಕೆಮಿಕಲ್ ನಿಮ್ಗೆ ಇಲ್ಲಿ ನೋಡ್ಬೋದು ಕೆಳಗಡೆ ಅಲ್ಟ್ರಾಟೆಕ್ ಕೆಮಿಕಲ್ ನೋಡಿ, ಮಿಕ್ಸ್ ಆಗಿರುವಂಥದ್ದು ನೋಡಿ. ಸೊ ಇದು ತುಂಬ ನೀರಾಗಿಲ್ಲ, ಕರೆಕ್ಟಾಗಿ ಮಿಕ್ಸ್ ಆಗಿದೆ. ಓಕೆ, ಇನ್ನೊಂದ್ಸರಿ ಹಾಕ್ತೀನಿ ನೋಡಿ, ಗೊತ್ತಾಗುತ್ತೆ ಎಂಡಿಗೆ ಹೋಗೋಣ.
ಹಾಂ ನೋಡಿ, ನೀಟಾಗಿ ಇದೆ, ತುಂಬ ನೀರು ಅಲ್ಲ, ಕೈಯಲ್ಲಿ ಆರಾಮಾಗಿ ಮುಷ್ಟಿ ಕಟ್ಟೋ ಥರ ಇರಬೇಕು. ನೆಕ್ಸ್ಟ್ ಇನ್ನೊಂದು ವಿಡಿಯೋ ತೋರಿಸ್ತೀನಿ ನೋಡಿ ನಿಮಗೆ. ಸೊ ಇದು ನೀಟಾಗಿ ಒಂದು ಒಳ್ಳೆ ಪ್ರಾಪರ್ ಮಿಕ್ಸ್ ಆಗಿರುವಂಥದ್ದು. ಸೊ ಈ ಥರ ಅನ್ಲೋಡ್ ಆದಮೇಲೆ ನಾವು ಲಿಫ್ಟಲ್ಲಿ ಮೇಲ್ಗಡೆ ಕಳಿಸ್ತೀವಿ ನೋಡಿ. ಸೊ ಇದೆಲ್ಲ ನಮ್ಮಲ್ಲಿ ಸ್ಪೆಷಲ್ ಅಂತಲ್ಲ, ಇದು ಎಲ್ಲ ಕಡೆ ಮಾಡುವಂಥದ್ದು. ಸೊ ಯಾವುದೇ ಸ್ಪೆಷಲ್ ಅಂತಲ್ಲ, ನಮ್ಮದು ತ್ರೀ ಫ್ಲೋರ್ ಬಿಲ್ಡಿಂಗ್ ಆಗಿರೋದ್ರಿಂದ ಸೊ ಸೊ ಅಲ್ಲಿ ಬಂದು ಹಾಗಾಗಿ ತುಂಬ ಹೈಟಲ್ಲಿದೆ. ಸೊ ಇಲ್ಲಿ ನಾವು ನೋಡಿ ಈ ಮಿಕ್ಸಿಂಗಲ್ಲಿ ತುಂಬ ಜಾಗ್ರತೆಯಿಂದ ಕೆಲಸ ಮಾಡಬೇಕು. ಸೊ ಎಸ್ಪೆಷಲಿ ನೋಡಿ ಈ ಮಿಕ್ಸಿಂಗಲ್ಲಿ ಇಲ್ಲಿ ಯಾರಾದರೂ ಒಬ್ಬರು ಪ್ರೆಸೆನ್ಸ್ ಇರಲೇಬೇಕಾಗುತ್ತೆ. ಸೊ ಇಲ್ಲಿ ಏನು ಮಾಡ್ತಾರೆ ಲೇಬರ್ಸ್ ಇಲ್ಲೇ ಮಿಸ್ಟೇಕ್ ಮಾಡುವಂಥದ್ದು. ನಿಮಗೆ ನಾಲ್ಕು ಬುಟ್ಟಿ ಮರಳು ಹಾಕೋ ಬದಲಿಗೆ ನಾಲ್ಕು ಬುಟ್ಟಿ ಐದು ಬುಟ್ಟಿ ಮರಳು ಹಾಕುವಂಥದ್ದು, ಅಥವಾ ಎಮ್ ಸ್ಯಾಂಡ್ ಹಾಕುವಂಥದ್ದು, ಸಿಮೆಂಟು the ಬರ್ತಾ ದಾರಿ ಬೀಳಿಸುವಂಥದ್ದು, ಜೆಲ್ಲಿ ತುಂಬ ಅರ್ಧ ಬುಟ್ಟಿ ತರುವಂಥದ್ದು, ಇಲ್ಲ ಅತಿಯಾಗಿ ಫುಲ್ಲು ಬುಟ್ಟಿ ತರುವಂಥದ್ದು. ಸೊ ಈ ಥರದ್ದೆಲ್ಲ ಮಾಡ್ತಾರೆ ಮಿಸ್ಟೇಕ್ಗಳು ಇಲ್ಲಿ ಈ ಟೈಮಲ್ಲಿ. ಸೊ ConcreteMix ಆಗೋ ಟೈಮಲ್ಲಿ ನೀವು ಆದಷ್ಟು ಪ್ರೆಸೆನ್ಸ್ ಇರಬೇಕಾಗತ್ತೆ. ಓಕೆ ನೋಡಿ, ಇಲ್ಲಿ ನಾನು ವಿಡಿಯೋ ತೆಗಿತೀನಿ ಅಂದ್ಬಿಟ್ಟು ಸಿಮೆಂಟನ್ನು ಆದಷ್ಟು ಕ್ಲೀನಾಗಿ ಅವನು ಅನ್ಲೋಡ್ ಮಾಡ್ದ. ಬಟ್ ಮರಳು ಹಾಕೋನು ಎಮ್ ಸ್ಯಾಂಡ್ ಹಾಕೋನು ತೆಗೆದು ಬಿಸಾಕದ. ಸೊ ಅದರಿಂದ ಸ್ವಲ್ಪ ವಾಟರ್ ಅಂಶ ಹೊರಗಡೆ ಬಿತ್ತು. ಸೊ ಈ ಥರ ಸಣ್ಣ ಸಣ್ಣ ತಪ್ಪುಗಳು ಆಗ್ತಾ ಹೋಗುತ್ತೆ. ಸೊ ಅದನ್ನು ಸ್ವಲ್ಪ ಅದ್ರ ಕಡೆ ಗಮನ ಕೊಡಿ. ನೋಡಿ ಯಾವ ಥರ ಮಿಕ್ಸಿಂಗ್ ಆಗ್ತಾ ಇದೆ ಅಂತ. ಓಕೆ ನೋಡಿ, ಸಿಮೆಂಟನ್ನು ಅನ್ಲೋಡ್ ಮಾಡ್ತಾ ಇದ್ದಾರೆ. ಸೊ ಇದೆಲ್ಲ ಕಾಮನ್, ಬಟ್ ನೀವು ಈ ಲೇಬರ್ಸ್ ಈ ಟೈಮಿಗೆ ಅಂದರೆ ಮಿಸ್ಟೇಕ್ ಮಾಡೋ ಚಾನ್ಸಸ್ ಇರುತ್ತೆ. ಆ ಟೈಮಿಗೆ ನೀವು ಪ್ರೆಸೆನ್ಸ್ ಇರಿಸ್ಬೇಕಾಯ್ತು. ಸೊ ಎಂಡಿಗೆ ಬಂತಂದರೆ ಕಂಪ್ಲೀಟ್ ಸ್ಲ್ಯಾಬ್ ಒನ್ ಡೇ ನಂತರ ಕಂಪ್ಲೀಟಾಗಿ ನಾವು ವಾಟರ್ Curing ಮಾಡಿದ್ದೀವಿ ನೋಡಿ. ವಾಟರ್ Curing ಯಾವ ಥರ ಅಂದರೆ ನಿಲ್ಲಿಸಿದ್ವಿ. ವಾಟರ್ Curing ಅಂದರೆ ನೀರನ್ನು ಕಂಪ್ಲೀಟಾಗಿ ನಿಲ್ಲಿಸಿದ್ವಿ, ನಿಮಗೆ ನೋಡ್ಬೋದು. ಸೊ ಅದು ಇವತ್ತಾಗಿತ್ತು, ನಮಗೆ ಮೊನ್ನೆ ಇದು ಲಾಸ್ಟ್ ಸ್ಲ್ಯಾಬ್ ಆಗಿರುವಂಥದ್ದು. ಸೊ ನಿನ್ನೆ ಸ್ವಲ್ಪ ಇದನ್ನೆಲ್ಲ ಸೈಡಲ್ಲಿ ನೀರು ನಿಲ್ಲೋಕ್ಕೆ ವ್ಯವಸ್ಥೆ ಮಾಡಿದ್ವಿ, ಜೊತೆಗೆ ನೀರನ್ನು ಸ್ವಲ್ಪ ಅಪ್ಲೈ ಮಾಡಿದ್ವಿ. ಇವತ್ತು ಕಂಪ್ಲೀಟಾಗಿ ನೀರನ್ನು ನಿಲ್ಲಿಸಿದ್ವಿ ನೋಡಿ. ಇನ್ನೊಂದು ಸರಿ ನೋಡಿ.
ಆದಷ್ಟು ಮಲೆನಾಡು ಭಾಗ ಅಥವಾ ಎಲ್ಲೆಲ್ಲಿ ಅಡಿಕೆ ಸಿಪ್ಪೆಗಳು ಏನಾದರೂ ಹುಲ್ಲುಗಳು ಏನಾದ್ರು ಇದ್ದರೆ ಇದ್ರ ಜೊತೆ ನೀವು ಹಾಕಿದರೆ ಬೆಸ್ಟ್. ಇಲ್ಲ ದಪ್ಪವಾದ ಗೋಣಿ ಚೀಲಗಳಿದ್ರೆ. ಸೊ ನಮ್ಮಲ್ಲಿ ನಾವು ಗೋಣಿ ಚೀಲ ಒಂದೆರಡು ಇತ್ತು, ಸೊ ನಾಳೆ ಹುಲ್ಲರಿದ್ದಾಗ ಹಾಕ್ತೇನೆ. ಬಟ್ ಅಡಿಕೆ ಸಿಪ್ಪೆಗಳು ಅಥವಾ ಈ ಥರ ಹುಲ್ಲು ಏನಾರು ಇದ್ದರೆ ತುಂಬ ಬೆಸ್ಟು. ಅದರಲ್ಲೂ ಅಡಿಕೆ ಸಿಪ್ಪೆ ಅಂತೂ ತುಂಬ ಬೆಸ್ಟು. ಮಲೆನಾಡು ಅಥವಾ ಅಡಿಕೆ ಬೆಳೆಗಾರ ಇದ್ದರೆ, ಅಕ್ಕಪಕ್ಕ ಯಾರು ಇದ್ದರೆ ನೀವು ಕಾಂಕ್ರೀಟಿಗೆ ಆದಷ್ಟು ಅಡಿಕೆ ಸಿಪ್ಪನ್ನು ಈ ಥರ ವಾಟರ್ ಕ್ಯೂರಿಂಗಲ್ಲಿ ಯೂಸ್ ಮಾಡಿ. ತುಂಬ ಮಾಯಿಶ್ಚರನ್ನು ಅದು ಹಿಡಿದಿಟ್ಕೊಳ್ಳುತ್ತೆ. ನಿಮಗೆ ಬೇಗ ಸ್ಲ್ಯಾಬ್ ಡ್ರೈ ಆಗಲ್ಲ. ನಿಮಗೆ ದಿವ್ಸಕ್ಕೆ ಒಂದು ಸರಿ ಅಥವಾ ಎರಡು ಸರಿ ನೀರು ಹಾಕಿದರೆ ಸಾಕಾಗುತ್ತೆ. ಸೊ ನೋಡಿ ಎಷ್ಟು ಪ್ರಾಪರಾಗಿ ವಾಟರ್ Curing ಆಗಿದೆ ಅಂತ ಅಂದ್ಬಿಟ್ಟು. ಓಕೆ, ಒಂದು ಸ್ಲ್ಯಾಬ್ ನಮಗೆ ಒಂದು ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳ್ಬೋದು. ಯಾವುದೇ ಮಿಸ್ಟೇಕ್ಗಳಿಲ್ಲ. ಬಟ್ ಸಣ್ಣ ಪುಟ್ಟ ತಪ್ಪುಗಳು ಅಂತಂದರೆ, ಸೊ ನಾವೊಂಚೂರು water curing after ten hours ಅಂದರೆ ಇಮಿಡಿಯೇಟ್ ಸ್ಲ್ಯಾಬ್ ಕಂಪ್ಲೀಟ್ ಆಗಿ ಟೆನ್ ಅವರ್ಸ್ ನಂತರ ವಾಟರ್ Curing ಸ್ಟಾರ್ಟ್ ಮಾಡಬೇಕಿತ್ತು, ನಿಲ್ಲಿಸಬೇಕಿತ್ತು. ಸೊ ನಮ್ಮಲ್ಲಿ ಒಂದು four to five hours delay ಆಗಿದ್ದರಿಂದ ವೆದರ್ ಪ್ರೂಫ್ ಕೆಮಿಕಲನ್ನು ಯೂಸ್ ಮಾಡೋದ್ರಿಂದ ಸ್ಲ್ಯಾಬಲ್ಲಿ ಮೇಲ್ಗಡೆ ಯಾವುದೇ ಫೋಟೋ ಅವೈಲೇಬಲ್ ಇಲ್ಲ. ಆಲ್ಮೋಸ್ಟ್ ಕಾಲು ಒಡೆದಿರೋ ಥರ, ಅಂದರೆ ಅಲ್ಲಲ್ಲಿ ಕ್ರ್ಯಾಕ್ ಬಂದಿದೆ, ಒಡೆದಿದೆ ಸ್ಲ್ಯಾಬು, ಸಣ್ಣ ಪುಟ್ಟ ಕ್ರ್ಯಾಕ್ಗಳು ಬಂದಿದೆ. ಸೊ ಅದು ಅಂಥ ದೊಡ್ಡ ಇಶ್ಯೂ ಅಂತಲ್ಲ. ನಾವು ಮೇಲೆ ಅದ್ರ ಮೇಲ್ಗಡೆ ವಾಟರ್ ಪ್ರೂಫ್ ಟೈಲ್ಸ್ಗಳನ್ನು ಯೂಸ್ ಮಾಡೋದ್ರಿಂದ ನಮ್ಗೆ ಅಂಥ ಇಂಪ್ಯಾಕ್ಟ್ ಆಗಲ್ಲ. So but immediately ten to twelve hours ನಂತರ ಅದರಲ್ಲೂ ಅಲ್ಟ್ರಾಟೆಕ್ ವೆದರ್ ಪ್ರೂಫ್ ಕೆಮಿಕಲ್ನ ಯೂಸ್ ಮಾಡಿದಾಗ ಅಥವಾ ಯಾವ್ದಾದ್ರು ವೆದರ್ ಪ್ರೂಫ್ ಕೆಮಿಕಲ್ನ ಯೂಸ್ ಮಾಡಿದಾಗ ಟೆನ್ ಅವರ್ ಟ್ವೆಲ್ ಅವರ್ ನಂತರ ಇಮಿಡಿಯೇಟಾಗಿ ಒಂದು ವಾಟರ್ Curing ಇಮಿಡಿಯೇಟ್ ಸ್ಟಾರ್ಟ್ ಮಾಡಿ. ಸೊ ಅವಾಗ ಅಂಥ ಸ್ಮಾಲ್ ಸ್ಮಾಲ್ ಕ್ರ್ಯಾಕ್ಗಳು ಬರೋ ಚಾನ್ಸಸ್ ತುಂಬ ಕಡಿಮೆ ಇರುತ್ತೆ. ಸೊ I think ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನಿಸುತ್ತೆ. ಸೊ ಇಲ್ಲಿ ನಮ್ಮ ಸ್ಲ್ಯಾಬಲ್ಲಿ ಅಂತ ಯಾವುದೇ ದೊಡ್ಡ ತಪ್ಪುಗಳು ಅಥವಾ ಸಣ್ಣ ತಪ್ಪುಗಳು ಹೆಚ್ಚಿಗೆ ಆಗಲಿಲ್ಲ. ಸೊ ಹಾಗಾಗಿ ನಾವು ಇದೊಂದು ವಿಡಿಯೋದಲ್ಲಿ ನಮ್ಮ ಲೇಬರ್ಸನ್ನು ನಾವು ಅಪ್ರಿಷಿಯೇಟ್ ಮಾಡೇ ಮಾಡ್ತೀವಿ. ಸೊ ಇಲ್ಲಿ ನಾವು ಸ್ಲ್ಯಾಬ್ ಆಗಿದ್ದರಿಂದ ನಾನು ಆ ಟೈಮಲ್ಲಿ ಎಕ್ಸ್ಟ್ರಾ ಪ್ರಿಕಾಷನ್ಸ್ ತೊಗೊಂಡು ಪ್ರತಿ ದಿವಸನೂ ಒಂದು ಬಾರ್ ಬೆಂಡಿಂಗ್ ಆಗಲಿ ಎಲ್ಲದರಲ್ಲೂ ಅಲ್ಲಿ ಇರ್ತಾ ಇದೆ, ಪ್ರತಿಯೊಂದು ವರ್ಕನ್ನು ನಾನು ಚೆಕ್ ಮಾಡ್ತಾ ಇದ್ದೆ. ಸೊ ಸ್ಲ್ಯಾಬ್ ದಿವಸ ಕೂಡ ನಮ್ಮ ಫ್ಯಾಮಿಲಿ ಫುಲ್ ಹೋಲ್ ಟೀಮ್ ಅಲ್ಲೇ ಇರುತ್ತೆ ಇರ್ತಾ ಇದ್ರು. ಜೊತೆಗೆ ನಮ್ಮ ಇಂಜಿನಿಯರ್ ಟೀಮ್ ಕೂಡ ಆ ಟೈಮಲ್ಲಿ ಫುಲ್ ಡೇ ಪ್ರೆಸೆನ್ಸ್ ಇರ್ತಾಯಿದ್ರು. ಸೊ ಹಾಗಾಗಿ ಇಲ್ಲಿ ನಾವು ಈ ವಿಡಿಯೋದಲ್ಲಿ ತಪ್ಪುಗಳಿದೆ, ಸಣ್ಣ ಪುಟ್ಟ ತಪ್ಪಾಗಿದೆ ಅಂತ ಹೇಳಿದರೆ ಅದು ಕೂಡ ತಪ್ಪಾಗುತ್ತೆ. ಓಕೆ, thank you ಸ್ನೇಹಿತರೆ, ಬಾಯ್ ಬಾಯ್.